Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ರಾಗಿ ದೋಸೆಯನ್ನು ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಹೇಗಂದರೆ, ಇವತ್ತಿನ ಹಾಗೆ ಪಡ್ಡು ಮಾಡಿಕೊಂಡು ಉಳಿದಂತಹ ಹಿಟ್ಟನ್ನು ನಾನು ಸೋಡಾ ಹಾಗೂ ಉಪ್ಪನ್ನು ಬೆರೆಸದೆ ಸ್ವಲ್ಪ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ಮರುದಿನ ಬೆಳಗ್ಗೆ ನಾನು ಅದಕ್ಕೆ ಮುಕ್ಕಾಲು ಭಾಗದಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಬೇಕಾಗುವಷ್ಟು ನೀರನ್ನು ಇಷ್ಟಾದರೆ ಸಾಕು, ಅಷ್ಟನ್ನು ಮಾತ್ರ ಹಾಕ್ಕೊಂಡು, ತುಂಬ ಗಟ್ಟಿಗೂ ಇಲ್ಲ ತುಂಬ ತೆಳ್ಳಗೂ ಇಲ್ಲ, ಆ ರೀತಿ ಹಾಕ್ಕೊಂಡು ಉಪ್ಪು ಸೋಡಾ ಮಿಕ್ಸ್ ಮಾಡಿಕೊಂಡು ನಾನು ರಾಗಿ ದೋಸೆಗೆ ರೆಡಿ ಮಾಡಿಕೊಂಡೆ. ಇದಕ್ಕೆ ನಾನು ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಗೂ ಹುರ್ಗಡ್ಲೆ ಚಟ್ನಿಯನ್ನು ರೆಡಿ ಮಾಡಿಕೊಂಡೆ. ಈ ದೋಸೆ ಹೇಗೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಬೇಕಿದ್ದಲ್ಲಿ ಒಂದು ಸಾರಿ ನೀವು ಟ್ರೈ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಪಡ್ಡಿನ ಹಿಟ್ಟು ಉಳಿದಿತ್ತು ಅಂತ ಅಂದರೆ, ಆದರೆ ಹುಳಿ ಮಾತ್ರ ಆಗಿರಬಾರ್ದು. ಅದು ಹಿಟ್ಟು ಹುಳಿ ಆದರೆ ದೋಸೆ ಸರಿ ಇರಲ್ಲ. ಈಗ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆರಂಭದಲ್ಲಿ ಮೊದಲು ನಾನು ಒಂದು ದೋಸೆ ಮೇಲೆ ಬರಲಿಲ್ಲ ಬೇಗ, ಬಟ್ ಎರಡರಿಂದ ಕೊನೆ ದೋಸೆವರೆಗೂ ತುಂಬ ಚೆನ್ನಾಗಿ ದೋಸೆ ಎದ್ದು ಬಂತು. ಇದನ್ನು ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಬೆಣ್ಣೆ, ಎಣ್ಣೆ ಹಾಗೂ ಚಟ್ನಿ ಪುಡಿಯನ್ನು ಹಾಕ್ಕೊಂಡು ತಿನ್ನಬಹುದು. ತುಂಬ ಚೆನ್ನಾಗಿ ಬಂದಿತ್ತು, ಹಾಗೆ ಟೇಸ್ಟಿಯಾಗಿ ಕೂಡ ಇತ್ತು. ರಾಗಿ ದೋಸೆಯನ್ನು ಹೀಗೂ ಕೂಡ ಮಾಡ್ಕೋಬಹುದು, ಹಿಟ್ಟೇನಾದರೂ ಉಳ್ಕೊಂಡಿದ್ರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Happy cooking.